Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ money saving tips ನೋಡೋಣ. ತುಂಬಾ ದಿವಸ ಆಯಿತು ಮನಿ ರಿಲೇಟೆಡ್ ಆಗಿ ವಿಡಿಯೋ ಹಾಕಿ. ತುಂಬಾ ಜನ ನನ್ನ ಕ್ವೆಶ್ಚನ್ ಮಾಡ್ತಿದ್ದು ಇದ್ದೇನೆ, money saving tips ಹಾಕಿ ನಮ್ಗದು ಇನ್ ಇನ್ಸ್ಪೈರ್ ಆಗಿರುತ್ತೆ, ಮೋಟಿವ್ ಆಗಿರುತ್ತೆ ಅಂತ. ಆಲ್ಮೋಸ್ಟ್ ಎಲ್ಲ ಟಿಪ್ಸ್ಗಳನ್ನು ಆದಷ್ಟು ನಾನು ಆ್ಯಡ್ ಮಾಡಿರ್ತೀನಿ. ಕೆಲವೊಂದು ಟಿಪ್ಸ್ಗಳು ಹೊಸದಾಗಿ ಕಲಿಯುವಾಗ ಅದನ್ನು ಕೂಡ ನಾನು ಆ್ಯಡ್ ಮಾಡ್ತೀನಿ ಏನು ಅಂತ. ಸೊ ಮನಿ ಸೇವಿಂಗ್ ಅಂತ ಹೇಳೋದು ನಮ್ಮ ಲೈಫಲ್ಲಿ ನಾವು ಯಾವ ಥರ ನೀರು ಕುಡಿತೀವಿ, ಊಟ ಮಾಡ್ತೀವಿ, ಆಕ್ಸಿಜನ್ ನಾವು ಯಾವ ಥರ ಬ್ರೀತ್ ಮಾಡ್ತೀವಿ, ಅದೇ ಅಷ್ಟು ಅದರಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಮನಿ ಸೇವಿಂಗು. ಯಾಕಂದರೆ ಈಗಿನ ಒಂದು ಪ್ರಪಂಚದಲ್ಲಿ ನಾವು ದುಡ್ಡಿಲ್ಲದೆ ಬದುಕೋದು ತುಂಬಾನೇ ಕಷ್ಟ. ಸೊ ದುಡ್ಡು, ಆರೋಗ್ಯ, ಸೊ ಮತ್ತೆ ಒಂದು ಒಳ್ಳೆ ಮೆಂಟೆ ಮೆಂಟಲ್ ಹೆಲ್ತು, ಒಳ್ಳೆ ಫಿಸಿಕಲ್ ಹೆಲ್ತು ಎಲ್ಲರಿಗೂ ಬೇಕಾಗಿರೋ ಬೇಸಿಕ್ ನೀಡು. ಸೊ ಅದನ್ನ ಮೇಯ್ನ್ ಆಗಿ ಒಂದ್ ಸ್ವಲ್ಪ ದುಡ್ಡು ಅನ್ನೋದು ನಮ್ಮ ಹತ್ರ ಇರುವಾಗ ಖಂಡಿತವಾಗ್ಲೂ ಮೆಂಟಲ್ ಹೆಲ್ತು ಒಂದ್ ಸ್ವಲ್ಪ ಮಟ್ಟಿಗೆ ಸುಧಾರಿಸುತ್ತೆ, ಫಿಸಿಕಲ್ ಆಗು ನಾವು ಚೆನ್ನಾಗಿರ್ಬೋದು. ಆ ಮನಿ ರಿಲೇಟೆಡ್ ಆಗಿ ನಾವು ಪ್ರಾಬ್ಲಮ್ಗೆ ಸಿಕ್ಲಾಕೊಳ್ಳೋವಾಗ್ಲೇನೆ ನಮ್ಗೆ ಫಿಸಿಕಲ್ ಆಗಿ ಮೆಂಟಲ್ ಆಗಿ ನಾವು ಸಫರ್ ಮಾಡ್ತೀವಿ. ಸೊ ಸ್ವಲ್ಪ ದುಡ್ಡಿನ ಕಡೆ ಗಮನ ಕೊಡೋದು ತುಂಬಾ ಮುಖ್ಯ. ನಾವು ಖರ್ಚು ಮಾಡೋದಕ್ಕೆ ಮುಂಚೆ ಸಂಪಾದನೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ನಾವೇನಾದ್ರೂ ವೇಸ್ಟ್ ಖರ್ಚು ಮಾಡ್ತೀವಿ ಅಂತಂದ್ರೆ ನಾವು ಸಂಪಾದನೆ ಮಾಡೋ ಜಾಗದಿಂದ ನಿಂತು ಯೋಚನೆ ಮಾಡಬೇಕು. ಸೊ ನಾವ್ ಏನ್ ಏನ್ ಖರ್ಚು ಮಾಡ್ತಿದೀವಿ, ಯಾಕೆ ಮಾಡ್ತಿದೀವಿ ಅಂತ. ಆ ತುಂಬಾ ಜನ ಹೆಣ್ಮಕ್ಳನ್ನ ನಾನು ನೋಡಿದೀನಿ, ಹಸ್ಬೆಂಡ್ ಒಂದು ಒಳ್ಳೆ ವೆಲ್ ಸೆಟಲ್ಡ್ ಜಾಬ್ ಅಲ್ಲಿ ಇರ್ತಾರೆ, ತಿಂಗಳಿಗೊಂದಷ್ಟು ಸಂಪಾದನೆ ಚೆನ್ನಾಗೆ ವೆಲ್ ಒಂದ್ ಒಳ್ಳೆ ಸ್ಯಾಲ್ರಿ ಬರುತ್ತೆ ಅನ್ನೋ ಕಾರಣಕ್ಕೆ ಅದನ್ನ ತುಂಬಾನೇ ಕೇರ್ಲೆಸ್ ಆಗಿ ತಗೊಂಡು ತುಂಬಾನೇ ಖರ್ಚು ಮಾಡೋರ್ನು ನಾನು ನೋಡಿದೀನಿ. ಉದಾಹರಣೆಗೆ ಡಿಮಾರ್ಟ್ ಅಲ್ಲಿ ಜಾಸ್ತಿ ನೋಡಿದೀನಿ, ಆ ಮತ್ತೆ ಹೊರಗಡೆನೂ ನಾನು ನೋಡ್ ನೋಡ್ತೀನಿ, ತುಂಬಾ ನೋಡ್ತೀನಿ. ಆ ಮತ್ತೆ ಒಡವೆ ತಗೊಳ್ಳೋ ವಿಷಯದಲ್ಲೂ ನಾನು ಸುಮಾರು ಕಡೆ ಗಮನಿಸಿದೀನಿ. ಅಂಗಡಿಗಳಿಗೆ ಹೋದಾಗ ಆ ಸ್ವಲ್ಪ ಕೂಡ ಹಣದ ವಿಷಯದಲ್ಲಿ ಗಮನ ಇಲ್ಲದೆ ಆ ತುಂಬಾನೇ ವೇಸ್ಟ್ ಖರ್ಚುಗಳನ್ನ ಮಾಡೋರು ನೋಡಿದೀನಿ. ಅಂದ್ರೆ ಉದಾಹರಣೆಗೆ ಯಾವ ತರ ವೇಸ್ಟ್ ಖರ್ಚು ಅಂದ್ರೆ, ನಾನು ಡಿಮಾರ್ಟಲ್ಲೇ ಒಂದ್ಸತಿ ನೋಡ್ತಿದ್ದೆ, ಅವರು ಹೇಳ್ತಿದ್ದಾರೆ ಜಾಸ್ತಿ ತಗೋಬೇಡಮ್ಮ, ಕಮ್ಮಿ ತಗೋ ಅಂತ ಹಸ್ಬೆಂಡ್ ಹೇಳ್ತಿದ್ದಾರೆ, ಆದ್ರೂನು ಇರ್ಲಿ ಮನೇಲಿ ಏನಾಗಲ್ಲ ಅಂತ ಹಿಟ್ಟು ಹಿಟ್ಟಿನ ಐಟಮ್ಸು ಅಂದ್ರೆ ಗೋಧಿ ಹಿಟ್ಟು, ಈ ತರ ಅಕ್ಕಿ ಹಿಟ್ಟು, ಈ ತರ ಐಟಮ್ಸ್ ಅನ್ನ ಹೆಚ್ಚೆಚ್ಚಿಗೆ ಹಾಕೋತಿದ್ರು. ಸೊ ಅವೆಲ್ಲಾನು ತುಂಬಾ ದಿವಸ ಸ್ಟೋರ್ ಮಾಡಕ್ಕಾಗಲ್ಲ. ಪಾಪ ಅವ್ರು ಕರೆಕ್ಟಾಗಿ ಹೇಳ್ತಿದ್ರು, ಅದನ್ನ ಸರಿಯಾಗಿ ಫಾಲೋ ಮಾಡ್ಲಿಲ್ಲ ಅವರು. ಜಾಸ್ತಿ ಜಾಸ್ತಿನೇ ಎತ್ತಿ ಹಾಕೊಳ್ತಾ ಇದ್ರು ವೈಫ್ ಆದವರು. ಸೊ ನನ್ಗೆ ಬೇಜಾರಾಯ್ತು, ನಾವು ಹೆಣ್ಮಕ್ಳು ಎಷ್ಟೆಲ್ಲ ಜಿಪ್ನ ಮಾಡ್ತೀವಿ ತಗೊಳ್ಳೋವಾಗ, ತಗೊಳ್ಳೋದಾ ಬೇಡವಾ, ತಗೊಳ್ಳೋದಾ ಬೇಡವಾ ಅಂತ. ಬಟ್ ಈ ತರನು ಜಾಸ್ತಿ ಖರ್ಚು ಮಾಡುವಾಗ ಎಲ್ಲೋ ಒಂದ್ ಸ್ವಲ್ಪ ದುಡ್ಡು ಅನ್ನೋದು ವೇಸ್ಟ್ ಖಂಡಿತವಾಗ್ಲೂ ಆಗುತ್ತೆ. ಸೊ ಒಂದ್ ಲಕ್ಷ ಸಂಪಾದನೆ ಮಾಡೋ ಹಸ್ಬೆಂಡ್ ಇದ್ರು ಕೂಡ ವೈಫು ತುಂಬಾ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಒನ್ ಲ್ಯಾಕ್ ಅನ್ನುವಾಗ ಇವಾಗ ಒನ್ ಲ್ಯಾಕ್ ಸಂಪಾದನೆ ಮಾಡ್ತಾರೆ ಅಂದ್ರೆ ಒಂದ್ ವೇಳೆ ಸ್ವಂತ ಮನೆ ಇಲ್ಲ ಅಂತಂದ್ರೆ ಸ್ವಂತ ಮನೆ ತಗೊಳ್ತಾರೆ ಅಂತಾನೆ ಇಟ್ಕೊಳ್ಳೋಣ. ಇ ಎಮ್ಗೆನೆ ಇ ಎಂ ಐಗೆನೆ ಅರ್ಧಕ್ಕರ್ಧ ದುಡ್ಡು ಬ್ಯಾಂಕ್ ಅವ್ರು ಇಟ್ಕೊಳ್ತಾರೆ. ಇನ್ ಈ ಉಳಿದಿರೋ ದುಡ್ಡಲ್ಲಿ ಮಗುವಿನ ಸ್ಕೂಲ್ ಫೀಸೋ ಇಲ್ಲ ಒಂದ್ ವೇಳೆ ಮ ಹೊಸ್ದಾಗ್ ಮದ್ವೆ ಆಗಿರೋರಾದ್ರೆ ಅವ್ರಿಗೆ ಅವ್ರ ಮುಂದಕ್ಕೆ ಅವ್ರಿಗೆ ಬೇಕಾಗಿರುವಂತ ಅವಶ್ಯಕತೆಗಳು ಪೂರೈಸ್ಕೋಬೇಕು. ಡಿಲ್ವೆ ಪ್ರೆಗ್ನೆನ್ಸಿ, ಡಿಲಿವರಿ, ಈ ರೀತಿ ಎಕ್ಸ್ಟ್ರಾ ಖರ್ಚುಗಳಿರುತ್ತೆ. ಮೊಬೈಲು ರೀಚಾರ್ಜು, ಟಿ ವಿದು, ವೆಜಿಟೇಬಲ್ಸ್, ಫ್ರೂಟ್ಸ್ ಅನ್ಕೊಂಡು ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಆಗಿ ನಮಗೆ ಖರ್ಚಿರುತ್ತೆ. ಸೊ ನಾವು ಬಂದು ಆ ಒಂದು ಅಂಗಡಿಗೆ ಅಂತ ಹೋಗುವಾಗ ನೋಡಿ ಖರ್ಚು ಮಾಡಬೇಕು. ಸೊ ಇದನ್ನ ಯಾಕೆ ನಾನು ಉದಾಹರಣೆ ಇಟ್ಟು ಹೇಳ್ತಿದ್ದೀನಿ ಅಂತಂದ್ರೆ, ಬೇಗ ಹಾಳಾಗುವಂಥ ವಸ್ತುಗಳನ್ನ ಕಡಿಮೆ ಆಗಿ ತಗೊಳ್ಳಿ. ಸೊ ನೀವೀಗೊಂದು ಒಂದು ಗೋಧಿ ಹಿಟ್ಟು ಒಂದು ಐದು ಕೆ ಜಿ ತಗೋತೀರಾ ಅಂದ್ರೆ ನಿಮ್ಗೆ ಅದು ಐದು ಕೆ ಜಿ ಎಷ್ಟು ದಿವ್ಸಕ್ಕೆ ಬರುತ್ತೆ? ಯಾಕಂದ್ರೆ ತ್ರೀ ಮಂತ್ಸೋ ಫೋರ್ ಮಂತಲ್ಲೋ ಖಾಲಿ ಆಗುತ್ತೆ, ಕಣ್ ಖಂಡಿತವಾಗ್ಲೂ ಎಕ್ಸ್ಪೈರ್ ಆಗುತ್ತೆ. ಅಂದ್ರೆ ಹುಳ ಬೀಳೋದಕ್ಕೆ ಶುರು ಆಗುತ್ತೆ, ಆ ಗುಣಮಟ್ಟ ಕಮ್ಮಿ ಆಗುತ್ತೆ. ಒಂದು ಗೋಧಿ ಹಿಟ್ಟಾಗ್ಬೋದು, ಇಲ್ಲ ಅಕ್ಕಿ ಹಿಟ್ಟಾಗ್ಬೋದು, ಇಲ್ಲ ಮೈದಾ ಆಗ್ಬೋದು, ಹುಳ ಗೂಡಾಗೋದಕ್ಕೆ ಶುರು ಆಗುತ್ತೆ. ಅದರಲ್ಲೇ ಹಾಕಿರ್ತಾರೆ, ನೀವು ನೋಡ್ಬೋದು, ಬಿಫೋರ್ ತ್ರೀ ಮಂತ್ಸ್ ಯೂಸ್ ಅಂತ ಹಾಕಿರ್ತಾರೆ, ಬೆಸ್ಟ್ ಬಿಫೋರ್ ಅಂತ. ಅದಕ್ಕೆ ತಕ್ಕ ಹಾಗೆ ನಾವು ಬಂದು ಯಾವ್ದನ್ನ ಸ್ಟೋರ್ ಮಾಡ್ತೀವಿ, ನಾವು ಅದನ್ನ ಖಂಡಿತವಾಗ್ಲೂ ಯೂಸ್ ಮಾಡ್ತೀವ, ನಾವು ಅದನ್ನ ಡೇ ಟು ಲೈಫಲ್ಲಿ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಹೋಗ್ತಿದೀವ. ಸೊ ಆ ಥರ ಇದ್ರೆ ಮಾತ್ರ ನಾವು ಇದನ್ನ ಹೆಚ್ಚಿಗೆ ತಗೋಬೇಕು ಅಂತ ಅನ್ಕೊಂಡು ಮನ್ಸಲ್ಲಿ ತಗೋ, ಕೈಯಲ್ಲಿ ಎತ್ತಿದ ತಕ್ಷಣನೇ ಇದನ್ನ ನಾನು ಎಷ್ಟು ದಿವಸ ಯೂಸ್ ಮಾಡ್ತೀನಿ, ಬೇಗ ಯೂಸ್ ಮಾಡ್ತೀನಾ, ಇದು ಸ್ಟೋರೇಜಿಂಗ್ ಟೈಮಿಂಗ್ಸ್ ಜಾಸ್ತಿ ಇದೆಯಾ, ಈ ಥರ ಯೋಚನೆ ಮಾಡ್ಬಿಟ್ಟು ನೀವು ತಗೊಳ್ಳಿ. ಅದ್ ಬಿಟ್ಟು ಜಾಸ್ತಿ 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 ತಗೊಂಡು ವೇಸ್ಟ್ ಮಾಡಕ್ ಹೋಗ್ಬೇಡಿ. ಆ ಮತ್ತೆ ಕೆಲವೊಂದು ಐಟಮ್ಸ್ನ ಮನೇಲಿ ನಾನೇ ತೊ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಕಾಳುಗಳು ಹೆಚ್ಚೆಚ್ಚಿಗೆ ಕಡಿಮೆ ರೇಟ್ ಅಂತ ಹೇಳಿ ಹೆಚ್ಚೆಚ್ಚಿಗೆ ತಂದು ಎಷ್ಟೋ ಟೈಮಲ್ಲಿ ಕಣ್ಮುಂದೆ ಅದನ್ನ ಇಟ್ಕೊಳ್ಳೋದೇ ಇಲ್ಲ. ಯಾವುದೋ ಒಂದು ಕವರಲ್ಲಿ ಹಾಕಿ ಒಂದು ಬ್ಯಾಗಲ್ಲೋ ಇಲ್ಲ ಒಂದು ಚೀಲದಲ್ಲೋ ಹಾಕಿ ಇಟ್ಟಿರ್ತೀನಿ, ತಗೊಂಡಿರೋ ನೆನಪೇ ಇರಲ್ಲ. ಯಾವಾಗೋ ಒಂದ್ಸಲಿ ಕಿಚನ್ ಡೀಪ್ ಕ್ಲೀನ್ ಮಾಡೋವಾಗ ಸಿಕ್ಕತ್ತೆ, ಅಯ್ಯೋ ವೇಸ್ಟ್ ಆಯ್ತಲ್ಲ, ಡಿಮಾರ್ಟಲ್ಲಿ ತೊಗೊಂಡಿದ್ದೀವಿ, ತೊಗೊಂಡು ಆರು ತಿಂಗಳಾಯ್ತು ಅಂತ ಅವಾಗ ಯೋಚನೆ ಮಾಡಿರ್ತೀನಿ ನಾನು. ಸೊ ಈಗೆಲ್ಲ ಬಂದು ಡಿಮಾರ್ಟ್ ಆಗಲಿ ನಾನು ಹೋಗೋದೇ ಇಲ್ಲ, ಜಸ್ಟ್ ಏನಿದ್ರು ಆನ್ಲೈನ್ ಶಾಪಿಂಗ್, ಇಲ್ಲ ಅಂತಂದರೆ ಹೊರಗಡೆ ಅಂಗಡಿ ಪ್ರಾವಿಷನ್ ಸ್ಟೋರ್ಗೆ ಹೋದೆ ಅಂತಂದರೆ ಎಷ್ಟು ಬೇಕೋ ಆ ಮಂತ್ಗೆ ಕರೆಕ್ಟಾಗಿ, ಮಂತು ಅಂತಲೂ ಹೇಳೋಕ್ಕಾಗಲ್ಲ, ಒಂದು ಫಿಫ್ಟೀನ್ ಡೇಸ್ ಟು ಟ್ವೆಂಟಿ ಡೇಸಲ್ಲೇ ನಾನು ಕಾಳುಗಳೆಲ್ಲ ಫ್ರೆಶ್ ಫ್ರೆಶ್ ಆಗಿ ತೊಗೊಳ್ತೀನಿ. ಯಾಕಂದರೆ ಅವರು ತಂದಿಟ್ಟಿರ್ತಾರೆ. ಸೊ ಗೋಧಿ ಹಿಟ್ಟು ತಗೊಳ್ತೀನಿ ಅಂತಂದರೆ ನಾನು ರೇಟ್ ಕಂಪೇರ್ ಮಾಡ್ತೀನಿ, ಅಂಗಡಿಗೂ ಮನೆ ಅಮೆಝಾನ್ಗೂ ಕಂಪೇರ್ ಮಾಡಿಬಿಟ್ಟು ತಗೋತೀನಿ. ಮತ್ತು ಬೇಳೆ ತಗೊಳ್ಳುವಾಗ ಒಂದು ಕೆ ಜಿ ಬೇಳೆನೆ ಅದು ಎಷ್ಟು ದಿವಸ ಅಲ್ಲಿ ಖಾಲಿಯಾಗ ಇನ್ನೊಂದು ಟೈಮ್ ಎರಡು ಟೈಮ್ ಇದೆ ನಮಗೆ ಹೋಗಿ ತೊಗೊಂಡು ಬಂದ್ಬಿಡ್ತೀನಿ. ಸೊ ಈ ರೀತಿ ಸೊ ನಮ್ಗೆ ಏನು ಬೇಕು, ಮೀಲಿಂಗ್ ಮೀಲ್ ಪ್ಲ್ಯಾನ್ ಅಂತ ಹೇಳ್ತಾರೆ. ಸೊ ಆ ವಾರಕ್ಕೆ ಏನು ಮೀಲ್ ಪ್ಲ್ಯಾನ್ ಮಾಡ್ತೀರಾ. ಸೊ ಈ ನಡುವೆ ನಾನು ಅದನ್ನು ಫಾಲೋ ಮಾಡ್ತಿದ್ದೀನಿ. ವೆಜಿಟೇಬಲ್ಸ್ ಅಷ್ಟೇ, ಈಗ ಒಂದು ದಿವಸ ಮಶ್ರೂಮ್, ಒಂದು ದಿವಸ ನಾನು ಬಂದು ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಒಂದು ದಿವಸ ಪ ಪಲ್ಯ, ಒಂದು ದಿವಸ ತರಕಾರಿ ಸಾಂಬಾರು, ಒಂದು ದಿವಸ ಬಂದು ಬದನೆಕಾಯಿ, ಈ ರೀತಿ ಒಂದು ದಿವಸ ಮೂಲಂಗಿ ಸಾಂಬಾರು, ಈ ರೀತಿ ವಾರ ಏಳು ಸಾರು ಡಿಫ್ರೆಂಟ್ ಟೈಪ್ಸ್ ಆಫ್ ಸಾರು ಮಾಡೋವಾಗ ನಾವು ಸೊಪ್ಪು ಒಂದು ದಿವಸ, ಒಂದು ದಿವಸ ಬಸ್ಸಾರು, ಸೊಪ್ಪು ಬಸ್ಸಾರು ಒಂದು ದಿವ್ಸ ಎರಡು ದಿವ್ಸಕ್ಕೇನೆ ಅದು ಮುಗೀತು. ಇನ್ನು ವೆಜಿಟೇಬಲ್ಸ್ ವೆಜಿಟೇಬಲ್ಸ್ ನಾನ್ ವೆಜ್ ಒಂದು ದಿವಸ ಮಧ್ಯೆ ಬರುತ್ತೆ. ಸೊ ಈ ರೀತಿ ಮೀಲ್ ಪ್ಲ್ಯಾನ್ ಮಾಡಿಕೊಂಡು ಅರ್ಧ ಅರ್ಧ ಕೆ ಜಿನೇ, ಕಾಲು ಕಾಲು ಕೆ ಜಿನೇ ಎಷ್ಟು ಕಡಿಮೆ ತಗೊಳಕ್ಕಾಗುತ್ತೋ ಅಷ್ಟು ಕಡಿಮೆ ತಂದು ಫ್ರಿಜ್ ಫ್ರಿಜ್ಜಲ್ಲಿ ಸ್ಟೋರ್ ಇಟ್ಟು, ಈಗೆಲ್ಲ ಬಿಸಾಕೋ ಐಟಮ್ಸೇ ಕಡಿಮೆ ಆಗಿದೆ. ನಾನು ಈಗ ಒಂದು ಫಾಲೋ ಮಾಡ್ತಾ ಇರೋ ಒಂದು ಫುಡ್ ರುಟೀನಿಂದ ಬಿಸಾಕ್ತಾ ಇಲ್ಲ. ನಾನು ಜಾಸ್ತಿ ವೆಜಿಟೇಬಲ್ಸ್ ಮೊದಲು ಬಿಸಾಕ್ತಿದ್ದೆ, ಬದನೆಕಾಯಿ ಜಾಸ್ತಿ ತೊಗೊಂಡ್ ಬರ್ತಿದ್ದೆ, ಬಿಸಾಕ್ತಿದ್ದೆ. ಸೊ ಇವಾಗೆಲ್ಲ ಬಿಸಾಕಲ್ಲ. ಸೊ ಎಷ್ಟು ಬೇಕೋ ಅಷ್ಟು. ಇದು ಒಂದು ಮನಿ ಸೇವಿಂಗ್. ಮೇಯ್ನ್ ಆಗಿ ಗ್ರಾಸರೀಸಲ್ಲಿ ತುಂಬಾ ಹಣ ಉಳಿಸ್ಬೋದು ನಾವು. ಎಣ್ಣೆನೂ ಅಷ್ಟೇ, ರಿಫೈನ್ಡ್ ಆಯಿಲ್ ಯೂಸ್ ಮಾಡಲ್ಲ, ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗುತ್ತೆ.
ನನಗೆ ರಿಫೈನ್ಡ್ ಆಯಿಲ್ ಯೂಸಸ್ ನನಗೆ ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ. ಅದು ಯೂಸ್ ಮಾಡುವಾಗ ದದ್ದು ಆ ಥರ ನನಗೆ ರಿಯಾಕ್ಷನ್ ಸ್ಟಾರ್ಟ್ ಆಯಿತು. ಸೊ ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ ಫಿಲ್ಟರ್ ಆಯಿಲ್ಗೆ ಬದಲಾದೆ. ಅಂದರೆ ಕ ಮಿಸ್ಟರ್ ಗೋಲ್ಡ್ ಅದೇನೇ ಯೂಸ್ ಮಾಡ್ತೇನೆ. ಟು ಸುಮಾರು ಒಂದು ಎರಡು ವರ್ಷದಿಂದ ಅದನ್ನೇ ಬಳಸ್ಕೊಂಡು ಬರ್ತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಅದೆಲ್ಲನೂ ಒಂದು ಸ್ವಲ್ಪ ನನಗೆ ಅದು ಗೊತ್ತಾಗ್ತಿದೆ, ಅದೊಂಥರ ಚೆನ್ನಾಗಿದೆ. ಆ ಥರ ಒಂದು ಸ್ವಲ್ಪ ಆ ಥರ ನಮ್ಗೆ ಯಾವ್ದು ಅಡ್ಜಸ್ಟ್ ಆಗುತ್ತೋ ಯಾವ್ದು ಅಡ್ಜಸ್ಟ್ ಆಗಲ್ವೋ ಅದನ್ನೊಂದು ಸ್ವಲ್ಪ ಗಮನ ಇಟ್ಟು ಫೋಕಸ್ ಮಾಡಿ ಕರೆಕ್ಟಾಗಿ ಮನೆಗೆ ಐಟಮ್ಸ್ನ ತರೋದು. ಮೇಯ್ನಾಗಿ ಇಷ್ಟು ವಿಷಯ ಗ್ರಾಸರೀಸಲ್ಲಿ ನಾವು ಉಳಿಸ್ಬೋದು. ಎಷ್ಟು ತಿಂಗಳಿಗೆ ಹತ್ತತ್ರ ಒಂದು ಏಳ್ನೂರಿಂದ ಎಂಟುನೂರು ರೂಪಾಯಿ ನಾವು ಗ್ರಾಸರೀಸಲ್ಲಿ, ಅದು ಮೇಯ್ನಾಗಿ ತರಕಾರಿಯೆಲ್ಲ ಉಳಿಸ್ಬೋದು. ತರಕಾರಿ ರೇಟೆಲ್ಲ ಜಾಸ್ತಿ ಇದೆ, ಹಣ್ಣುಗಳ ರೇಟ್ ಜಾಸ್ತಿ ಇದೆ. ಎಷ್ಟು ತಿಂತೀರೋ ಅಷ್ಟು ತಗೊಳ್ಳಿ, ಫ್ರೆಶ್ ಆಗಿ ಯೂಸ್ ಮಾಡಿ. ಖಾಲಿ ಆಯ್ತಾ ಇನ್ನೊಂದು ದಿವ್ಸಕ್ಕಿದೆ ಅನ್ನುವಾಗಲೇ ಅಂಗಡಿಗೆ ಹೋಗಿ, ಅಕ್ಕಪಕ್ಕ ಈಗ ಎಲ್ಲ ಕಡೆನೂ ಸಿಗ್ತಾ ಇದೆ, ಏನೂ ತೊಂದರೆ ಇಲ್ಲ. ಆರಾಮಾಗಿ ಫ್ರೆಶ್ ಫ್ರೆಶ್ ಆಗಿ ತೊಗೊಂಡ್ ಬಂದು ಇಟ್ಕೊಳ್ಳಿ, ವೇಸ್ಟ್ ಮಾಡಕ್ ಹೋಗ್ಬೇಡಿ. ಬಾಳೆಹಣ್ಣು ಅಷ್ಟೇ, ಒಂದ್ ಕೆ ಜಿ ತಗೊಂತೀರಾ ಮನೇಲಿ ನೀವು ಹಸ್ಬೆಂಡ್ ಅಂಡ್ ವೈಫ್ ಮಾತ್ರ ತಿಂತೀರಾ, ಮಗು ಚಿಕ್ಕ ಪಾಪು ಇದೆ ಅಂದ್ರೆ ಅರ್ಧ ಕೆ ಜಿ ತಗೊಳ್ಳಿ, ಬೇಗ ಹಣ್ಣಾಗ್ಬಿಡುತ್ತೆ, ಫ್ರಿಜ್ಜಲ್ಲಂತೂ ಸ್ಟೋರ್ ಮಾಡೋಕ್ಕಾಗಲ್ಲ. ಸೊ ಎಷ್ಟು ಬೇಕೋ ಅಷ್ಟು ತಗೊಂಡು ಫ್ರೆಶ್ ಫ್ರೆಶ್ ಆಗಿ ಯೂಸ್ ಮಾಡಿ, ಫ್ರೆಶ್ ಫ್ರೆಶ್ ಆಗಿ ತಗೊಳ್ಳಿ. ಸೊ ಇದು ಗ್ರಾಸರೀಸ್ ಅಡುಗೆ ಮನೇಲೆ ತಿಂಗಳಿಗೆ ಎಂಟುನೂರಿಂದ ಒಂಬೈನೂರು ರೂಪಾಯಿ, ಸಾವಿರ ರೂಪಾಯಿ ಕೂಡ ನಾವು ಸೇವ್ ಮಾಡ್ಬೋದು. ಮಂತ್ಲಿ ಮಂತ್ಲಿ ಗ್ರಾಸರೀಸ್ನ ನೀವು ಪಿಕ್ ಮಾ ಅಂದ್ರೆ ಟಿಕ್ ಮಾಡಿ ಇಟ್ಕೊಳ್ಳಿ. ತ್ರೀ ಮಂತ್ಸ್ ಒನ್ಸ್ ತಗೊಳ್ತೀರಾ ಅಂತಂದ್ರೆ ವೇಸ್ಟ್ ಆಗುವಂಥ ಐಟಮ್ಸು ತಗೋಬೇಡಿ. ಉದಾಹರಣೆಗೆ ನಾನು ಹೇಳಿದಾಗ ಅಕ್ಕಿ ಹಿಟ್ಟು, ಆ ಹಿಟ್ಟಿನ ಐಟಮ್ಸು, ಕಾಳುಗಳು ಯಾವುದು ಬೇಗ ಹುಳ ಬೀಳುತ್ತೋ ಅಂಥವನ್ನೆಲ್ಲ ಸ್ವಲ್ಪ ಸ್ವಲ್ಪ ತಗೊಳ್ಳಿ. ಈ ಶ್ಯಾಂಪು, ಸೋಪು ಇದನ್ನೆಲ್ಲ ಒಂದೇ ಸಲ ಆಫರ್ ಇದೆ ಅಂದ್ರೆ ತೆಗೆದಿಟ್ಕೋಬೋದು, ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ನಾನು ಅದಕ್ಕೆಲ್ಲ ಏನೂ ಹೇಳಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಇನ್ಯಾವ್ದ್ರಲ್ಲಿ ನಾವು ಉಳಿಸ್ಬೋದು ಅಂದರೆ ಅನ್ನೆಸೆಸರಿ ಆಗಿ ಡ್ರೆಸ್ಸಸ್ ತಗೊಳ್ಳೋದು. ಇರೋ ಕುರ್ತೀಸ್ ಈ ಚೆನ್ನಾಗಿ ತೊಗೊಂಡಿರ್ತೀವಿ, ಒನ್ ಮಂತ್ ಬಿಫೋರ್ ಒಂದು ನಾಲ್ಕು ಐದು ತೊಗೊಂಡಿರ್ತೀರ, ತಿರ್ಗಿ ಯಾವುದೋ ಚೆನ್ನಾಗಿ ಬಂತು ಅಂತ ಅದನ್ನ ಒಂದು ನಾಲ್ಕೈದು ತೆಗ್ದಿರ್ತೀರ, ಬಟ್ ಹಾಕೋದೇ ಇಲ್ಲ. ಮತ್ತೆ ಸ್ಯಾರೀಸ್, ಹೆವಿ ಎಕ್ಸ್ಪೆನ್ಸಿವ್ ಸ್ಯಾರೀಸ್ ಮತ್ತೆ ಅದಕ್ಕೊಂದು ಆರಿ ವರ್ಕು, ಈ ಥರ ಎಲ್ಲನೂ ಆದಷ್ಟು ಸ್ಯಾರೀಸ್ ತಗೋತೀರಾ, ಒಂದೊಳ್ಳೆ ಬ್ಲೌಸ್ ಹೊಲ್ಸ್ಕೊಳ್ಳಿ, it's okay. But aari work ಇದೆಲ್ಲನೂ ಒಂದು ಗ್ರ್ಯಾಂಡ್ ಸ್ಯಾರೀಸ್ ಯಾವ್ದಾದ್ರು ಒಂದು ನಾಲ್ಕೈದು ಆಯ್ಕೆ ಒಂದು ನೀವು ಮಾಡುವಂತ ನೀವು ಆಯ್ಕೆ ಮಾಡುವಂತಹ ಸ್ಯಾರಿಗಳಲ್ಲಿ ಮಾತ್ರ ಒಂದು ನಾಲ್ಕೈದು ಆಯ್ಕೆ ನಿಮ್ಮ ಒಂದು ಆರಿ ವರ್ಕ್ಗಿರ್ಲಿ. ನೆಕ್ಸ್ಟ್ ಎಲ್ಲ ಡಿಸೈನರ್ ಸಿಂಪಲ್ ಆಗಿ ಹೊಲ್ಸ್ಕೊಳ್ಳಿ, ಜಾಸ್ತಿ ಜಾಸ್ತಿ ಹಾಕ್ಬೇಡಿ, ಯಾಕಂದ್ರೆ ನಾವು ಜಾಸ್ತಿ ಯೂಸ್ ಮಾಡೋದಿಲ್ಲ. ನಾನಂತೂ ರೇಷ್ಮೆ ಸೀರೆಗೆ ಆರಿ ವರ್ಕ್ ಇರೋದು ಯೂಸ್ ಮಾಡಿನೇ ಎಷ್ಟೋ ವರ್ಷಗಳಾಯ್ತು, ಒಂದು ವರ್ಷ ಮೇಲಾಯ್ತು ಸ್ಯಾರಿ ಒಂದೊಂದು ಉಟ್ಟೇನೆ ಎರಡೆರಡು ವರ್ಷ ಆಗೋಯ್ತು. ಸೊ ಈ ತರ ಹತ್ತು ವರ್ಷ ಆಗಿರುತ್ತೆ, ಹಸಿಂದ ತಗೊಂಡಿರ್ತೀವಿ, ಹತ್ತು ವರ್ಷ ಆಗಿರುತ್ತೆ ಉಟ್ಟು. ಸೊ ಈ ರೀತಿ ಎಕ್ಸ್ಪೆನ್ಸಿವ್ ಆಗಿ ಸ್ಯಾರೀಸ್ಗೆ ನೀವು ದುಡ್ಡು ಹಾಕ್ಬೇಡಿ. ಒಡವೆ ತಗೊಳ್ಳುವಾಗ ನಾನ್ ಬಂದು ನೋಡಿದ್ದು ಬಂದು ಒಬ್ ಲೇಡಿ ತಗೊಳ್ತಾ ಇದ್ರು, ನೆಕ್ಲೆಸ್ ತಗೊಳ್ತಿದ್ರು. ಆ ಅಂಗಡಿಯಲ್ಲಿ ಬಂದು ಸ್ಟೋನ್ ಚಾರ್ಜ್ ಬಂದು ಸಪ್ರೇಟ್ ಹಾಕಲ್ಲ, ಹೊಟ್ಟೆಗೆನೆ ಹಾಕೋದು. ಅಲ್ಲೇನಾಯ್ತು ಅಂತಂದ್ರೆ ಫುಲ್ ನೆಕ್ಲೆಸ್ ಅದು, ಅದರಲ್ಲಿ ಫುಲ್ ಹವಳ ಇಟ್ಟಿದ್ದು ನೆಕ್ಲೆಸ್ ಇತ್ತು, ಆ ಮತ್ತೆ ಸ್ಟೋನ್ ಇದ್ದಿದ್ದು ಹವಳ ಇತ್ತು, ಸ್ಟೋನ್ ಹವಳ ಎಲ್ಲ ಮಿಕ್ಸ್ ಆಗಿರೋ ನೆಕ್ಲೆಸ್ ಇತ್ತು. ಸೊ ಎಲ್ಲಾನು ತಗೋಬೇಕು ಅಂತ ಹೇಳಿ ಸೆಲೆಕ್ಟ್ ಮಾಡಿ ಇಟ್ಟಿದ್ರು, ಇದು ಅದು ಅಂತ ಸೆಲೆಕ್ಟ್ ಮಾಡ್ತಿದ್ರು. ಬಟ್ ನಾನು ಅಲ್ಲಿ ವಿಚಾರಿಸಿದ ಮಟ್ಟಿಗೆ ಎಲ್ಲಾನು ಕಂಬೈನ್ ಆಗಿ ಹಾಕ್ತಾರೆ ರೇಟ್ ಅಂತ ಗೊತ್ತಾಯ್ತು. ಸೊ ಅವಾಗ ಬೇಜಾರಾಯ್ತು. ಸೊ ಆ ಆ ಸ್ಟೋನ್ ಚಾರ್ಜ್ಗೆ, ಆ ಸ್ಟೋನ್ ವೆಯ್ಟ್ಗೆ ಇನ್ನೂ ಒಂದ್ ಎರಡ್ ಮೂರು ಗ್ರಾಮ್ ಚಿನ್ನ ಬರ್ತಿತ್ತು ಅಲ್ವಾ, ಏನೋ ಡಿಸೈನ್ ಅಂತ ತಗೋತೀವಿ. ನಾನು ಹೇಳೋದು ಸ್ಟೋನ್ ಇಲ್ಲದೆ, ಸ್ಟೋನ್ಗೆ ರೇಟ್ ಹಾಕದೇ ಇರೋ ಅಂಗಡಿಗಳಲ್ಲಿ ಚಿನ್ನ ಬೈ ಮಾಡಿ ಅಂತಾನೆ ಹೇಳೋದು. ಸೊ ಆ ಥರ ಮನಿ ಸೇವಿಂಗು ಅದರಲ್ಲೂ ಮಾಡ್ಬೋದಿತ್ತು. ಬಟ್ ಅದು ಯಾಕೆ ಆ ಥರ ಮಾಡಿದ್ರು, ಏನಾಯ್ತು ನನ್ಗೆ ಗೊತ್ತಾಗ್ಲಿಲ್ಲ. ಬಟ್ ಅವ್ರು ಅದನ್ನ ಸೆಲೆಕ್ಟ್ ಮಾಡ್ತಿದ್ದಿದ್ದು ನೋಡ್ಬಿಟ್ಟು ನಾನು ಸೈಡ್ಗೆ ಬಂದು ನಾನು ಇಯರಿಂಗ್ ತೊಗೊಳಕ್ ಹೋಗಿದ್ದೆ. ಜಸ್ಟ್ ಇಯರಿಂಗ್ ತೊಗೊಂಡು ನಾನು ಬಂದ್ಬಿಟ್ಟೆ. ಸೊ ಈ ರೀತಿ ಎಲ್ಲಾನು ಅಂಗಡಿಗಳಲ್ಲಿ ಗೊತ್ತಾಗಲ್ಲ. ಅಂಗಡಿಗಳಲ್ಲಿ ಕೆಲವ್ರಿಗೆ ಹೆಣ್ಮಕ್ಳಿಗೆ ಜಾಸ್ತಿ ನಾಲೆಡ್ಜೇ ಇರಲ್ಲ ಮನಿ ಸೇವಿಂಗ್ ಅಲ್ಲಿ. ಸೊ ಈ ತರ ತಪ್ಪುಗಳನ್ನ ಮಾಡ್ಕೊಳ್ತೀರಾ. ಸೊ ಹುಷಾರಾಗಿರಿ, ಆದಷ್ಟು ಮನಿ ಸೇವ್ ಏನ್ ತಗೋತೀರೋ ಅದರಿಂದ ಇನ್ನು ಏನ್ ಉಳಿಸ್ಬೋದು ಅಂತಾನು ಸ್ವಲ್ಪ ಪ್ಲಾನ್ ಮಾಡ್ಕೊಳ್ಳಿ. ಆ ಮತ್ತೆ ಬಂದು ಅನ್ನೆಸೆಸರಿ ಇದು ಡ್ರೆಸ್ ಮ್ಯಾಚಿಂಗ್ ಆಗಿ ಬಂದು ಸ್ಲಿಪ್ಪರ್ಸ್ ಬೈ ಮಾಡೋದು, ಡ್ರೆಸ್ ಮ್ಯಾಚಿಂಗ್ ಆಗಿ ಬ್ಯಾಂಗಲ್ಸ್, ಆ ಥರ ಎಲ್ಲನೂ. ಸೊ ಸುಮ್ಮನೆ ಯಾವಾಗೋ ಹಾಕೋ ಡ್ರೆಸ್ಗೆ ಇವಾಗೇನೆ ಹೈ ಎಕ್ಸ್ಪೆನ್ಸಿವ್ ಆಗಿ ಬ್ಯಾಂಗಲ್ಸ್ ತೆಗ್ದಿಡೋದು ವೇಸ್ಟ್. ಅದ್ರ ಅದು ನಾಳೆ ದಿವಸ ಒಡೆದೋಯ್ತು ಅಂದ್ರೆ ತಿಪ್ಪೆಗೆ ಹೋಗುತ್ತೆ. ಆದ್ರೆ ಅದನ್ನ ತೆಗೆದಿಡೋದು. ಸುಮ್ ಸುಮ್ಮನೆ ಚಿನ್ನ ಇದ್ರೂ ಕೂಡ ಇಯರಿಂಗ್ಸ್ ಜಾಸ್ತಿ ತಗೊಳ್ಳೋದು ಆರ್ಟಿಫಿಷಿಯಲ್ ಆಗಿ. ಒಂದ್ ಚಿಕ್ಕದಾಗ ಒಂದ್ ನೆಕ್ಲೆಸ್ ಇರುತ್ತೆ, ಆದ್ರೂ ಆರ್ಟಿಫಿಷಿಯಲ್ ಆಗಿ ಒಂದ್ ಸಾವಿರ ಎರಡ್ ಸಾವಿರ ಕೊಟ್ಟು, ಅಂದ್ರೆ ಆರ್ಟಿಫಿಷಿಯಲ್ ಅಂದ್ರೆ ಕವರಿಂಗ್ ಒಡವೆಗಳನ್ನ ತೆಗೆದಿಟ್ಕೊಳ್ಳೋದು. ಈ ಕವರಿಂಗ್ ಒಡವೆಗಳು ನಿಮ್ಗೆ ಚಿನ್ನವನ್ನ ಅಟ್ರಾಕ್ಟ್ ಮಾಡುತ್ತಾ? ಸ್ವಲ್ಪ ಯೋಚನೆ ಮಾಡಿ. ಈಗ ಆಸೆಯಿಂದ ಒಂದ್ ನೆಕ್ಲೆಸ್ ಕವರಿಂಗ್ ಹಾಕೋತೀರಾ, ನಿಮ್ಗೆ ಅದ್ರಲ್ಲೇ ಒಂಥರ ಮೈಂಡ್ ಫುಲ್ಫಿಲ್ ಅನ್ಸುತ್ತೆ. ಏ ಸಾಕು, ಸೂಪರ್ ಆಗಿದೆ, ಇದೇ ಸಾಕು, ಈ ತರ ಇನ್ನೊಂದು ನೆಕ್ಸ್ಟ್ ಟೈಮ್ ಕಲರ್ಡ್ ಆಗಿ ತಗೊಳ್ಳೋಣ ಬೇರೆ ಡಿಸೈನ್ ಅಲ್ಲಿ ಅಂತ ಅನ್ಕೊಂಡ್ಬಿಡ್ತೀರಾ. ಅದು ತಪ್ಪದು. ನಿಜವಾಗ್ಲೂ ನಾನು ಏನ್ ಹೇಳ್ತೀನಿ ಅಂದ್ರೆ, ಒಂದ್ ಚಿಕ್ಕದಾಗ ಒಂದ್ ನೆಕ್ಲೆಸ್ ಇದೆ ಅಂದ್ರೆ ಚಿನ್ನದ್ದು, ಅದು ಹಾಕೊಳ್ಳಿ, ನೆಮ್ಮದಿಯಾಗಿ ಖುಷಿಯಾಗಿ ಹಾಕೊಳ್ಳಿ, ಫುಲ್ಫಿಲ್ ಆಗಿ ಹಾಕೊಳ್ಳಿ. ಅದಕ್ಕಿಂತ ಇನ್ನೂ ದೊಡ್ಡದಾಗಿ ತಗೋಬೇಕು, ಅದಕ್ಕೆ ತಕ್ಕ ಹಾಗೆ ಮನಿ ಸೇವ್ ಮಾಡ್ಬೇಕು ಅಂತ ಇನ್ಸ್ಪೈರ್ ಆಗಿ. ಅದ್ ಬಿಟ್ಟು ಕವರಿಂಗ್ಗೆ ದುಡ್ಡು ಹಾಕ್ಬೇಡಿ. ಒಬ್ಬೊಬ್ರ ಮನೆಗಳಲ್ಲಿ ನಾನು ನೋಡಿರ್ತೀನಿ, ಇಷ್ಟು ದೊಡ್ಡ ಡಬ್ಬ ಇರುತ್ತೆ, ಟ್ರಾನ್ಸ್ಪರೆಂಟ್ ಡಬ್ಬ, ಅದ್ರಲ್ಲಿ ಇಷ್ಟಿರುತ್ತೆ, ನೋಡಿದ್ರೆ ಎಲ್ಲ ಕವರಿಂಗೇನೆ, ಕಲರ್ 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 ತೆಗ್ದಿಟ್ಟಿರ್ತಾರೆ. ಸೊ ಆ ಥರ ಇರೋವಾಗ ಚಿನ್ನ ಅಟ್ರಾಕ್ಟ್ ಆಗಲ್ಲ ನಮ್ಮ ಮನ್ಸಿಗೆ ಆಗ್ಲಿ ಮನೆಗೆ ಆಗ್ಲಿ. ಆ ಥರ ಜಾಸ್ತಿ ಕವರಿಂಗ್ ಒಡವೆಗಳನ್ನ ತಗೋಬಿಡಿ. ಅದ್ರ ಬದಲು ಸಿಲ್ವರ್ದು ತಗೊಂಬಿಡಿ ನೆಮ್ಮದಿಯಾಗಿ. ಅದ್ ಬಿಟ್ಬಿಟ್ಟು ನೀವು ಕವರಿಂಗ್ ವೇಸ್ಟ್ಗೆ ದುಡ್ಡು ಹಾಕ್ಬೇಡಿ, ಅದು ಕೂಡ ರೇಟ್ ಇದೆ ಈಗ, ತಗೊಳಕ್ ಹೋಗ್ಬೇಡಿ. ಆ್ಯಂಡ್ ನೆಕ್ಸ್ಟು ಅನ್ನೆಸೆಸರಿ ಆಗಿ ಇನ್ನೇನು ಖರ್ಚು ಅಂತಂದ್ರೆ ವ್ಯರ್ಥವಾಗಿ ಮಾಡುವಂಥ ಖರ್ಚುಗಳು ಬಂದು ಹೋಟೆಲಲ್ಲಿ ಜಾಸ್ತಿ ತಿನ್ನೋದು. ಮನೇಲಿ ಮಾಡೋದ್ ಬಿಟ್ಟು ಹೋಟೆಲಲ್ಲಿ ತಿನ್ನೋದು ಬಂದು ಆರೋಗ್ಯಕ್ಕೂ ಹಾನಿ, ಖರ್ಚು ಸುಮ್ಮನೆ. ಹಂಗೆ ಈಚೆ ತಿನ್ಬೇಕು ಅನ್ಸಿದ್ರೆ ಸಿಂಪಲ್ ರೇಟ್ ಇರುವಂಥ ಹೋಟೆಲಲ್ಲಿ ತಿನ್ನಿ. ನಾನು ಅಷ್ಟೇ ರೆಸ್ಟೋರೆಂಟ್ಗೆಲ್ಲಾದ್ರೂ ಹೋದಾಗ ಮನೆಯವರು ಕೊಡ್ತಾರೆ ನನಗೆ ಮೆನು ಕಾರ್ಡ್. ಸೊ ಅದ್ರಲ್ಲಿ ನಾನು ಆದಷ್ಟು ಕಡಿಮೆ ರೇಟ್ದೇ ನೋಡಿ ನೋಡಿ ಆರ್ಡ್ರ್ ಮಾಡ್ತೀನಿ. ಸೊ ಜಾಸ್ತಿ ರೇಟ್ದು ಎಕ್ಸ್ಪೆನ್ಸಿವ್ ಯಾಕೆ, ಅದೇ ದುಡ್ಡಲ್ಲೇ ನಾವು ಅದು ಮೂರು ಟೈಮ್ ತಿನ್ಬೋದು ಮನೇಲಿ ಮಾಡಿಕೊಂಡು. ಸೊ ಆದಷ್ಟು ಕಡಿಮೆ ಕಡಿಮೆ ಬಜೆಟಲ್ಲಿ ಊಟಗಳನ್ನು ಮಾಡ್ಕೊಳ್ಳಿ, ಅದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಅಷ್ಟೆಲ್ಲ ಖರ್ಚೇ ಆಗಿರಲ್ಲ, ಅವ್ರು ಅಷ್ಟು ರೇಟ್ಗಳು ನಮ್ಗೆ ಹಾಕ್ತಾರೆ ಆ ಒಂದು ಮಾಡಿರುವಂಥ ಫ್ಯಾನ್ಸಿ ಡಿಸೈನ್ಸ್ಗೆನೆ ನಮ್ಮ ಮೇಲೆಲ್ಲ ನಮ್ಮ ತಲೆ ಮೇಲೆ ಹಾಕ್ತಾರೆ ದುಡ್ಡನ್ನು. ಸೊ ಆದಷ್ಟು ಹೆಚ್ಚಾದಂತಹ ದುಡ್ಡನ್ನ ಊಟದ ಮೇಲೆ ಇನ್ವೆಸ್ಟ್ ಮಾಡಬೇಡಿ, ಮನೇಲಿ ಮಾಡ್ಕೊತೀನಿ. ಅದೇ ದುಡ್ಡನ್ನ ಆರೋಗ್ಯಕರವಾಗಿ ತರಕಾರಿ ಚೆನ್ನಾಗಿ ತೊಗೊಂಡು ಬಂದು ಚೆನ್ನಾಗಿ ರುಚಿಯಾಗಿ ಮನೇಲೇ ಮಾಡ್ಕೊತೀನಿ. ಅದ್ಬಿಟ್ಟು ಈಗ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಅಂತ ಹೋದರೆ ಒಂದು ಒಳ್ಳೆ ಹೋಟ್ಲಲ್ಲಿ two seventy five rupees charge ಮಾಡ್ತಾರೆ ಒಂದು ಬಿರಿಯಾನಿಗೆ. ಅದೇ ಇಬ್ರು ತಿಂದ್ರಿ ಅಂದರೆ ಅಲ್ಲಿ ಆರ್ನೂರು ರೂಪಾಯಿ ಆಗೋಯ್ತು. ಸೈಡ್ ಡಿಶ್ ಏನಾದರೂ ತೊಗೊಂಡೇ ತಗೋತೀರಾ, ಹಾಗೆ ಏನಾದರೂ ಒಂದು ಜ್ಯೂಸ್ ಆರ್ಡರ್ ಮಾಡ್ತೀರಾ, ಈಗ ಸಾವಿರ ರೂಪಾಯಿ ಆಗುತ್ತೆ ಇಬ್ಬರಿಂದ. ಅದೇ ನೀವು ಮನೇಲಿ ಒಂದು ಅರ್ಧ ಕೆ ಜಿ ಮಟನ್ನು, ಒಂದು ಕೆ ಜಿ ಚಿಕನ್ನು ತಂದು ಮಾಡಿದ್ರೆ ಒಂದು ಮುನ್ನೂರೈವತ್ತು ರೂಪಾಯಿ ಒಳಗಡೆ ಎಲ್ಲ ಕೆಲಸನೂ ಮುಗಿಯುತ್ತೆ. ಸೊ ಜಾಸ್ತಿ ಎಕ್ಸ್ಪೆನ್ಸಿವ್ ಆಗಿ ನಾವು ಹೊರಗಡೆ ಹಾಕ್ಬಾರ್ದು ದುಡ್ಡನ್ನು ಅಂತ ಹೇಳ್ತೀನಿ ಅಷ್ಟೆ. ಆಮೇಲೆ ಮೂವೀಸ್ ರಿಲೀಸ್ ಆಯಿತು ಅಂತಂದರೆ ಮೂವೀಸ್ ನೋಡಬೇಕು ಅಂತ ನಮ್ಗೆ ಹೇಗೂ ಇಷ್ಟ ಆಗುತ್ತೆ. ರಿಲೀಸ್ ದಿವಸನೇ ನೋಡಬೇಕು ಅಂತ ಹೇಳ್ಬಿಟ್ಟು ಒಂಬೈನೂರು ರೂಪಾಯಿ ಏಳ್ನೂರು ರೂಪಾಯಿ ಇರುತ್ತೆ ಒಂದೊಂದು ಟಿಕೆಟು. ಸೊ ಅದನ್ನು ಕೊಡೋದು, ಬ್ಲ್ಯಾಕಲ್ಲಿ ತೊಗೊಂಡು ನೋಡೋದು, ಇಂಥವೆಲ್ಲ ಮಾಡಿದೆ ಒಂದೆರಡು ಮೂರು ದಿವಸ ಆಗಲಿ ಬಿಡಿ, ಸ್ವಲ್ಪ ಪ್ರೈಸ್ ಡ್ರಾಪ್ ಆಗೋವರೆಗೂ ವೆಯ್ಟ್ ಮಾಡಿ. ನಿಮಗೂ ಅಷ್ಟು ಗಸಿಬಿಸಿ ಇರಲ್ಲ, ಹೋಗಿ ನೆಮ್ಮದಿಯಾಗಿ ಫಿಲಮ್ ನೋಡ್ಕೊಂಬರ್ಬೋದು. ಸೊ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಳ್ಳಿ. ಆದಷ್ಟು ದುಡ್ಡು ಖರ್ಚು ಮಾಡೋ ಜಾಗದಲ್ಲಿ ಇನ್ನು ಹೇಗೆ ಉಳಿಸ್ಬೋದು ಅಂತ ಯೋಚನೆ ಮಾಡಿ ಮಾಡಿ ಉಳಿಸ್ಕೊಳ್ಳೋದು ತುಂಬ ಮುಖ್ಯ. ಮತ್ತು ಫ್ಯೂಚರ್ಗೆ ಹಣ ಎಷ್ಟು ಮುಖ್ಯನೋ ಒಡವೆನೂ ಅಷ್ಟೇ ಮುಖ್ಯ. ಕೆಲವರೆಲ್ಲ ನಾನು money saving ಟಿಪ್ ಹಾಕಿದೆ ಅಂತಂದ್ರೇ ಒಡವೆ ಒಡವೆ ಅಂತೀರಾ ಯಾವಾಗ್ಲೂ, ಹಣ ಹಣ ಅಂತೀರಾ ಯಾವಾಗ್ಲೂ, ನೀವು ಏನು ಯಾವಾಗಲೂ ಒಡವೆ ಒಡವೆ ಅಂತೀರಾ ಅಂತೆಲ್ಲಾನು ನನಗೆ ಕಮೆಂಟ್ ಬರುತ್ತೆ. ಒಡವೆ ಒಡವೆ ಅಂತ ಅಂತೀನಿ ಅಂತಲ್ಲ, ಒಡವೆ ತುಂಬ ಮುಖ್ಯ, ಹಣ ತುಂಬ ಮುಖ್ಯ. ಅದು ಇಲ್ಲದೆ ಇರೋರಿಗೆ ಗೊತ್ತು, ಅದು ಇಲ್ಲದೆ ಅದನ್ನ ಕಷ್ಟವಾಗಿ ಪಡ್ಕೊಂಡಿರೋರಿಗೆ ಗೊತ್ತು ಅದು ಎಷ್ಟು ಇಂಪಾರ್ಟೆಂಟ್ ಅಂತ. ಕೆಲವ್ರಿಗೆ ಈಸಿಯಾಗಿ ಸಿಕ್ಕಿರತ್ತೆ, ಅಂದರೆ ಪಾರಂಪರ್ಯವಾಗಿ ನಿಮಗೆ ಸಿಕ್ಕಿರತ್ತೆ, ಅಪ್ಪ ಅಮ್ಮ ಚೆನ್ನಾಗಿ ಕೊಡ್ಸಿರ್ತಾರೆ, ಏನೋ ಒಂದು, ನಾನು ಎಲ್ಲರಿಗೂ ಮೀನ್ ಮಾಡಿ ಹೇಳ್ತಿಲ್ಲ. ಅದನ್ನ ನೀವಾಗೆ ದುಡ್ದು ಕಷ್ಟಪಟ್ಟು ಕೂಡಿಟ್ಟು ತಗೊಳ್ಳೋವಾಗ ಒಂದು ಚಿಟ್ಟು ಹಾಕಿನೋ, ಒಡವೆದು ಗೋಲ್ಡ್ ಚಿಟ್ ಹಾಕಿನೋ, ಇಲ್ಲ ಹಾಗೆ ಹೋಗಿ ನಿಮ್ಮ ಕೈಯಿಂದ ನಿಮ್ಮ ದುಡ್ಡನ್ನು ಕೊಟ್ಟು ನಿಮ್ಮ ಡ್ರೀಮ್ ಜ್ಯುವೆಲ್ರಿನ ನೀವು ತಗೊಳ್ಳುವಾಗ ಅದ್ರ ಬೆಲೆ ಬೇರೆ, ಅದೇ ಅಪ್ಪ ಅಮ್ಮ ಗಿಫ್ಟ್ ಮಾಡಿರುವಾಗ ಅದ್ರ ಬೆಲೆ ಬೇರೆ, ಅದು ಅಷ್ಟೊಂದು ಗೊತ್ತಾಗಲ್ಲ. ಬಟ್ ನಾವೆಲ್ಲನೂ ತುಂಬ ಕಷ್ಟಪಟ್ಟಿದ್ದೀವಿ, ಸೊ ಅದಕ್ಕೋಸ್ಕರ ಹೇಳ್ತೀವಿ. ನಿಮ್ಗೆ ಆ ಥರ ಅನ್ಸಿದ್ರೆ ನೀವು ಅದನ್ನು ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ನಾನು ಆ ಥರನೇ ಹೇಳೋದು, ಒಳ್ಳೆ ರೀತಿಯಾಗಿ ಹೇಳೋದು. ಹಣ ತುಂಬ ಮುಖ್ಯ, ಒಡವೆನೂ ತುಂಬ ಮುಖ್ಯ. ಹಣ ರೇಟ್ ಜಾಸ್ತಿ ಆಗಲ್ಲ, ಆದರೆ ಒಡವೆ ರೇಟ್ ಜಾಸ್ತಿ ಆಗುತ್ತೆ. ಈಗ ನೂರು ರೂಪಾಯಿ ಇವತ್ತು ಇಟ್ಕೊಂಡಿದ್ದೀರಾ ಅಂದರೆ ಒಂದು ವರ್ಷ ಆದಮೇಲೆ ಅದ್ರ ಬೆಲೆ ಎಂಬತ್ತು ರೂಪಾಯಿ ಅಷ್ಟೇನೆ. ರೇಟೆಲ್ಲ ಎಗರಿರತ್ತೆ ಹೊರಗಡೆ ಇನ್ ಪ್ರಪಂಚದ ರೇಟು. ಆದರೆ ಒಂದು ಗ್ರಾಮ್ ಚಿನ್ನ ತೆಗ್ದಿದ್ದೀರಾ ಇವತ್ತು ಆರು ಸಾವಿರ ಕೊಟ್ಟು ತೆಗ್ದಿದ್ದೀರಾ ಅಂತಂದರೆ ನೆಕ್ಸ್ಟ್ ಒಂದು ಎರಡು ಮೂರು ವರ್ಷ ಬಿಟ್ಟು ಅದು ಎಂಟು ಸಾವಿರ ಆಗಿರುತ್ತೆ. ಸೊ ಎರಡು ಸಾವಿರ ಎಗರಿರುತ್ತೆ, ನಿಮ್ ಕಷ್ಟಕ್ಕೂ ಆಗುತ್ತೆ. ಒಂಥರ ಎಲ್ಲಾದರೂ ಹೋಗಕ್ ಹೋಗ್ಕೊ ಹಾಕೊಂಡು ಹೋಗಿ ಬರೋಕ್ಕೂ ಒಂದು ನಮ್ಗೊಂದು ಗೌರವವಾಗಿರುತ್ತೆ ಅಲ್ವಾ. ಸೊ ಒಡವೆನೂ ಮುಖ್ಯ, ದುಡ್ಡು ಮುಖ್ಯ, ಎರಡೂ ಮುಖ್ಯ. ಎರಡೂನು ಆದಷ್ಟು ಉಳಿಸಿ, ಆದಷ್ಟು ಸೇವ್ ಮಾಡ್ಕೊಳ್ಳಿ, ಇನ್ವೆಸ್ಟ್ ಮಾಡಿ. ದುಡ್ಡನ್ನು ಕೂಡಿಡೋದಕ್ಕಿಂತ ಯಾವ್ದಾದ್ರು ಅದ್ರಲ್ಲೂ ಇನ್ವೆಸ್ಟ್ ಮಾಡುವಾಗ ನಮ್ಗೆ ಅದು ಡ ಬೆಳೆಯತ್ತೆ, ದುಡ್ಡು ಬಂದು ಬೆಳೀತಾ ಹೋಗುತ್ತೆ. ಈಗ ಬೀಜ ಇದೆ, ಒಂದಷ್ಟು ಬೀಜ ಇದೆ, ಒಂದು ಬಾಟ್ಲಲ್ಲಿ ಹಾಕಿ ಒಂದು ಒಳ್ಳೆ ಬೀಜ ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ ಅಂದ್ರೆ ಅದು ಹಾಗೇನೆ ಇರುತ್ತೆ. ಆದ್ರೆ ನೀವು ಅದನ್ನ ತೆಗೆದು ಗುಣಮಟ್ಟ ಕಡಿಮೆ ಆಗ್ತಾ ಹೋಗುತ್ತೆ ಬೀಜಕ್ಕೆ.
ಅದ್ರಲ್ಲಿ ಕ್ವಾಲಿಟಿ ಕಮ್ಮಿ ಆಗುತ್ತೆ. ನೀವು ಅದನ್ನೇ ತೆಗೆದು ಭೂಮಿಗೆ ಹಾಕಿ ಒಂದೊಳ್ಳೆ ನೀರು ಹಾಕಿ ಗೊಬ್ಬರ ಹಾಕುವಾಗ ಅದು ಬೆಳೆದು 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 ಅದರಿಂದ ಫಲ ಸಿಗುತ್ತೆ. ಅದೇ ಥರನೇ ಚಿನ್ನ ಕೂಡ. ಸೊ ಚಿನ್ನದಲ್ಲಿ ಕೂಡ ನೀವು ಇನ್ವೆಸ್ಟ್ ಮಾಡ್ಬೋದು, ಇಲ್ಲ ಬ್ಯಾಂಕಲ್ಲಿ ಎಫ್ ಡಿ ಇಡ್ಬೋದು, ಪೋಸ್ಟ್ ಆಫೀಸಲ್ಲಿ ಒಳ್ಳೊಳ್ಳೆ ಸ್ಕೀಮ್ಸ್ ಬಂದಿದ್ದಾವೆ, ಹೋಗಿ ಖುದ್ದಾಗಿ ಡೈರೆಕ್ಟಾಗಿ ಪೋಸ್ಟ್ ಆಫೀಸ್ಗೆ ಹೋಗಿ ಕೂತು ಏನೇನು ಸ್ಕೀಮ್ ಇದೆ ಹೆಣ್ಮಕ್ಳಿಗೆ, ಸ್ಟೂಡೆಂಟ್ಸ್ಗೆ ಕೇಳಿ, ಇಲ್ಲ ಬ್ಯಾಂಕಲ್ಲಿ ಕೇಳಿ ಕೇಳಿ ಕೂತಿ ರೇಟ್ ಆಫ್ ಇಂಟ್ರೆಸ್ಟ್ ಯಾವುದು ಜಾಸ್ತಿ ಇದೆ, ಫೋರ್ಟೀನ್ ಪರ್ಸೆಂಟ್ ಇರುತ್ತೆ, ನೈನ್ ಪರ್ಸೆಂಟ್ ಇರುತ್ತೆ, ಟೆನ್ ಪರ್ಸೆಂಟ್ ಇರುತ್ತೆ, eleven eleven point nine nine ಇರುತ್ತೆ. ಸೊ ಈ ರೀತಿ ಪರ್ಸೆಂಟೇಜ್ ವಿಚಾರಿಸಿ ಇಂಟ್ರೆಸ್ಟ್, ರೇಟ್ ಆಫ್ ಇಂಟ್ರೆಸ್ಟ್ ಯಾವ್ದ್ರಲ್ಲಿ ಜಾಸ್ತಿ ಇದೆಯೋ ಅದರಲ್ಲಿ ಇನ್ವೆಸ್ಟ್ ಮಾಡಿ, ಏನು ತೊಂದರೆ ಇಲ್ಲ, ಓಕೆನಾ? ಸೊ ಕೆಲವೊಂದು ಟೈಮಲ್ಲಿ ಖರ್ಚು ಮಾಡುವಾಗ ಉಳಿಸೋದ್ರ ಬಗ್ಗೆನೂ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಜಾಸ್ತಿ ನೀವು ಖರ್ಚು ಮಾಡಲ್ಲ. ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. ಹಾಗೆ ಲಾಸ್ಟಲ್ಲಿ ಹೇಳೋದು ಮರ್ತೆ, ಹೆಲ್ತ್ ತುಂಬ ಮುಖ್ಯ. ಇನ್ಶೂರೆನ್ಸ್ಗಳೆಲ್ಲರೂ ಮಾಡಿಸಿಟ್ಕೊಳ್ಳಿ. ಇವಾಗಿರುವಂತಹ ಹೆಲ್ತ್ ಕಾಸ್ಟ್ ಹೇಳ್ಬಿಟ್ರೆ ಒಂದು ಸ್ವಲ್ಪ ಅಡ್ಮಿಟ್ ಆದರೂ ಐವತ್ತು ಸಾವಿರ ಅರವತ್ತು ಸಾವಿರ ಒಳ್ಳೊಳ್ಳೆ ಹಾಸ್ಪಿಟ್ಲ್ಗಳಲ್ಲಿ ಹಾಕ್ಬಿಡ್ತಾರೆ ಬಿಲ್ಲು. ಒಂದು ಇನ್ಶೂರೆನ್ಸ್ ಇದ್ದರೆ ನಿಮ್ಗೆ ಅದೊಂದು ಭಯ ಇರಲ್ಲ. ಸೊ ಅದೊಂದು ಇನ್ಶೂರೆನ್ಸ್ಗಳು ಬೆಸ್ಟ್ ಇನ್ಶೂರೆನ್ಸ್ಗಳಿರ್ತವೆ ಮಾರ್ಕೆಟಲ್ಲಿ ವಿಚಾರಿಸಿ. ಯಾಕಂದರೆ ನಾನೊಂದು nine eight month bef eight sorry eight years before ನಾನು ಮಾಡಿಸಿರೋದು. ಈಗ ಏನೇನು ಸ್ಕೀಮ್ಸ್ಗಳಿದ್ದಾವೆ ನನಗೆ ಗೊತ್ತಿಲ್ಲ. ಸೊ ವಿಚಾರಿಸಿ ತಿಳ್ಕೊಂಡು ಕರೆಕ್ಟಾಗಿ ಸ್ಕೀಮ್ಗಳನ್ನು ಮಾಡಿಸ್ಕೊಳ್ಳಿ. ಒಂದು ಒಳ್ಳೆ ನಿಮಗೆ ಎಲ್ಲ ಗೂಗಲಲ್ಲಿ ನಂಬರ್ ಸಿಗುತ್ತೆ ನಿಮಗೆ, ಯಾವ ಇನ್ಶೂರೆನ್ಸ್ ಬೆಸ್ಟ್ ಅಂತ ಗೂಗಲ್ ಮಾಡಿ. ಟೋಲ್ ಫ್ರೀ ನಂಬರ್ಸ್ ಇರುತ್ತೆ, ಯಾವ ಲ್ಯಾಂಗ್ವೇಜ್ ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದ್ರ ಪ್ರಕಾರ ಒಳ್ಳೊಳ್ಳೆ ಕಸ್ಟಮರ್ ನಿಮ್ಗೆ ಕೇರಿಂದ ನಿಮಗೆ ಮಾತಾಡ್ತಾರೆ. ಮಾತಾಡಿ ಯಾವ್ದು ಬೇಕೋ ಅದನ್ನು ನೀವು ಹೇಗೆ ಮಾಡಿಸ್ಕೊಳ್ಳೋದಿಲ್ಲ ತಿಳ್ಕೊಂಡು ಮಾಡಿಸ್ಕೊಳ್ಳಿ. ಒಳ್ಳೆ ರೀತಿಯಾಗಿ ಎಲ್ಲ ಹಾಸ್ಪಿಟ್ಲಲ್ಲೂ, ಇಂಡಿಯಾದಲ್ಲಿ ಎಲ್ಲ ಹಾಸ್ಪಿಟ್ಲಲ್ಲೂ ನಮಗೆ ಫೆಸಿಲಿಟಿ ಸಿಗಬೇಕು. ಯಾಕೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೂಡ ಇದೆ, ಆ ಥರ ಇನ್ಶೂರೆನ್ಸ್ಗಳನ್ನು ಮಾಡಿಸಿಟ್ಕೊಳ್ಳಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಒಂದು ಒಳ್ಳೆ money saving ಟಿಪ್ ಹೇಳಿದ್ದೀನಿ ಅನ್ಕೋತೀನಿ. ಅರ್ಥ ಆಗೋ ಥರ, ತಪ್ಪು ಮಾಡೋದು ಎಲ್ಲಿ ಮಾಡ್ತಿದ್ದೀವಿ ಅಂತ ಯೋಚನೆ ಆಗೋ ಥರ ಹೇಳಿದ್ದೀನಿ ಅನ್ಕೋತೀನಿ. ನಿಮ್ಮ ಜಾಗದಲ್ಲಿ ಇದ್ದೇ ನಾನು ಯೋಚನೆ ಮಾಡಿ ಹೇಳೋದು. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.